ನಾಚಿಕೆ ಆಗಲ್ವ ನಿಮ್ಗಳಿಗಿಂತ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತೀರಲ್ಲ? ಏನೋ ಕಿಸಿತೀರಾ ಅಂತ ಅಂದ್ಕೊಂಡಿದ್ದಾರೆ ಅವರು, ನಾನು ಅಂದ್ಕೊಳಲ್ಲ. ಥೂ, ನಿಮ್ಮ ಜನ್ಮಗಳಿಗೆ ಯಾವ ಸ್ಥಿತಿಗಳು ನಿಮ್ಮದು. ನಾವಿ ಆ್ಯಪ್ನ ಸ್ಟಾರ್ಸ್ಗೆಲ್ಲ ಸ್ವಾಗತ ಸುಸ್ವಾಗತ. ನಮಸ್ಕಾರ ಸ್ನೇಹಿತರೆ, ನಾವಿ ಆ್ಯಪ್ನ ಯಾರೆಲ್ಲ ಪ್ರಮೋಷನ್ ಮಾಡ್ತೀರಿ ನೀವೆಲ್ಲರೂ ಈ ವಿಡಿಯೋ ನೋಡ್ತಾ ಇರ್ತೀರಿ. ಅಟ್ ಎ ಸೇಮ್ ಟೈಮ್ ನೀವು ನೋಡೋದಕ್ಕಿಂತ ನನಗೆ ಇಂಪಾರ್ಟೆಂಟು ನಮ್ಮ ಜನ ಕನ್ನಡಿಗರು ನೋಡ್ಬೇಕು ಈ ವಿಡಿಯೋನ. ಅಳುಕು ಬಳುಕಿನ ಆಳೂರಲ್ಲಿ ಉಳಿದವನೇ ಗೌಡ ಅಂತ ಉಪೇಂದ್ರ ಅವರು ಅದ್ಭುತವಾಗಿ ಒಂದು ಸಿನಿಮಾದಲ್ಲಿ ಬರೆದಿದ್ದಾರೆ ಸಾಲುಗಳನ್ನ. ನಿಜವಾಗ್ಲೂ ಅದು ಮನಕ್ಕೆ ಮುಟ್ಟುತ್ತೆ. ಆಳೂರಿಗೆ ಅವನೇ ಉಳಿದವನೇ ಗೌಡ ಅಂತ ಒಂದು ಅರ್ಥ ಬರುತ್ತಲ್ವಾ? ಅದೇ ಪ್ರಕಾರ ಅನು ಅಕ್ಕ ಅನ್ನೋ ಒಬ್ಬರು ಕನ್ನಡತಿ, ನನಗೆ ಇವ್ರುಗಳ ಬಗ್ಗೆ ಜನರಲಾಗಿ ಮಾತಾಡ್ಬೇಕಾದ್ರೆ ನಗು ಬರುತ್ತೆ. ಒಂಥರ ಹೀರೋ ಥರ ಫೀಲ್ ಮಾಡ್ತೀಯಾರ ನಮ್ಮ ಜನ. ಅವ್ರು ನೋಡೋ ದೃಷ್ಟಿನೇ ಬೇರೆ. ಯಾಕಂದರೆ ಕನ್ನಡಕ್ಕೆ ಅವ್ರ ಸೇವೆ ಅಪಾರವಾಗಿದೆ. ಕನ್ನಡ ಶಾಲೆನ ಉಳಿಸಿ ಅಭಿಯಾನದಲ್ಲಿ 100 ಶಾಲೆಗೆ ಬಣ್ಣ ಹೊಡೆದಿದ್ದಾರೆ. ಬಹಳ ಹೆಮ್ಮೆ ತರೋ ಒಂದು ಸಂಗತಿ. ಬಟ್ ನನಗೇನಾಗುತ್ತೆ, ಇರೋದನ್ನ ಇದ್ದಂಗೆ ಹೇಳೋ ಅಂಥ ಮನಸ್ಥಿತಿ ನಮ್ಮದು. ಬಟ್ ಈ ಅಳುಕು ಬಳುಕಿನ ಆಳೂರಲ್ಲಿ ಉಳಿದವನೇ ಗೌಡ ಅನ್ನೋ ಮನಸ್ಥಿತಿ ಕೆಲವರು. ಏನು ಕಾಣುತ್ತೋ ಅದನ್ನು ಇದ್ದಿದ್ದಂಗೆ ತಿಳಿಸೋದಷ್ಟೇ ನನ್ನ ಉದ್ದೇಶ. ಅದೇ ನನಗೆ ಬರೋದು. ನನಗೆ ತಳುಕು ಬಳುಕು ಗೊತ್ತಿಲ್ಲ, ಅದು ಮಾಡೋದೂ ಇಲ್ಲ. ಒಂದಷ್ಟು ಜನದ ಈ ನವರಂಗಿ ಆಟಗಳ ಬಗ್ಗೆ ನನಗೆ ಏನು ಹೆಂಗೆ ಹೇಳೋದು, ಜನ ಒಪ್ಪಲ್ಲ. ಈಗಲೇ ನನಗೆ ಈಗಾಗಲೇ ಕಾಮೆಂಟ್ಗಳು ಶುರು ಆಗಿರಬಹುದು, ಹಾಗೆ ಹೀಗೆ, ನಿನಗೇನು ಗೊತ್ತು ಅಕ್ಕನ ಬಗ್ಗೆ, ನಿನಗೇನು ಗೊತ್ತು ಇವ್ರ ಬಗ್ಗೆ, ಅವ್ರ ಬಗ್ಗೆನೇ ಒಂದಷ್ಟು ಸ್ಕ್ರೀನ್ಶಾಟ್ಗಳು ಹಾಕ್ತಾಯಿದ್ದೀನಿ ನೋಡಿ. ಈಗಾಗಲೇ ಅನು ಅಕ್ಕ ಒಂದು ನಾವಿ ಆ್ಯಪ್ ಬಗ್ಗೆ ಹಣ ಮಾಡಿ
ಸೀನಾ, ಇದರಲ್ಲಿ 2 ಲಕ್ಷ ಇದೆ, ಹೋಗಿ ಡೆಪಾಸಿಟ್ ಮಾಡ್ಬಾ. ಓಕೆ. ಬ್ಯಾಗ್ ತಗೋ.
ಕಾಂತ, ಆನ್ಲೈನ್ ಇಂದನೇ ಇಷ್ಟು ರೊಕ್ಕ ಮಾಡಕತ್ತಿಯಲ್ಲ, ಇದು ನಂಬೋದನ್ನು ಮತ್ತೆ ಎಲ್ಲರೂ ಕೂಡ ಅರ್ನ್ ಮಾಡ್ಬೋದಾ ಅಂತ.
ಹಾ, ಖಂಡಿತ ಅಕ್ಕ, ನಿನ್ ಫಾಲೋವರ್ಸ್ ಕೂಡ ಹೆಲ್ಪ್ ಆಗುತ್ತೆ. ಅವ್ರು ಒಬ್ಬರಿಂದ ಒಬ್ರಿಗೆ
ಹಣ ಮಾಡಿ ಅಂತೇಳಿ ಲಕ್ಷ ಲಕ್ಷ ಹಣದ ಕಂತೆಗಳನ್ನ ತೋರಿಸಿ, ಅವನು ಯಾವನೋ ಒಬ್ಬ ಮುಟ್ಟಾಳ ಇದ್ದಾನೆ, ಅವನು 10 ರೂಪಾಯಿ ಹಾಕಿ ನಿಮಗೆ 100 100 ರೂಪಾಯಿ ಬರುತ್ತೆ, ನೀವು ಯಾವಾಗ ರೆಫರ್ ಮಾಡ್ತೀರಾ ಹಾಗೆಲ್ಲ ಅಂತೇಳಿ ಏನೋ ಮಾಡಿ ಒಂದಷ್ಟು ದುಡ್ಡು ತೋರಿಸಿ ಜನನ ಯಾಮಾರಿಸ್ತಿದ್ದಾನೆ.
10 ರುಪೀಸ್ನ ಕ್ಯಾನ್ಸಲ್ ಮಾಡಿ ಜಸ್ಟ್ 1 ರುಪೀಸ್ ಹಾಕಿ. 1 ರುಪೀಸ್ ಅದು ಆ್ಯಪ್ ವರ್ಕ್ ಆಗೋದು.
ಅದಕ್ಕೆ ಈ ಅನು ಅಕ್ಕ ಅನ್ನೋ ಪುಣ್ಯಾದ್ಗಿತ್ತಿ ಬೇರೆ ತ್ಯಾಪೆ ಹಾಕ್ತಿದ್ದಾರೆ. ಆಕೆಗೇನೋ ಹುಷಾರಿರಲ್ವಂತೆ, ಅಡ್ಮಿಟ್ ಎಲ್ಲ ಆಗಿದ್ರಂತೆ, ಕಾರಣ ಗೊತ್ತಿಲ್ಲ. ಭಗವಂತ ಅವರಿಗೆ ಆದಷ್ಟು ಬೇಗ ಆರೋಗ್ಯನ ವೃದ್ಧಿಸ್ಲಿ, ಆಯಸ್ಸನ್ನು ವೃದ್ಧಿಸ್ಲಿ, ಒಳ್ಳೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಲಿ ಅಂತ ಬೇಡ್ಕೊಳ್ಳೋಣ. ಅಷ್ಟು ಬಿಟ್ಟರೆ ಇಲ್ಲಿ ಆಕೆ ಪೇಂಟ್ ಹೊಡ್ಸೋಕೆ ಕರ್ಕೊಂಡು ಹೋಗ್ತಿರ್ಲಲ್ಲ, ತುಂಬ ಜನ ಯಾರಾದ್ರೂ ಪೇಂಟ್ ಬಗ್ಗೆ ಗೊತ್ತಿರೋನ ಕೇಳಿ. ನಾನು ಅವ್ರ ಬಗ್ಗೆ ಮಾತಾಡಿದ್ದೀನಿ ಪೇಂಟರ್ಸ್ ಹತ್ರ. ಪೇಂಟ್ ಬಗ್ಗೆ ಏನಪ್ಪ ಅಂದರೆ, ನಿಮ್ಮ ಶ್ವಾಸಕೋಶನೇ ಹಾಳಾಗುತ್ತೆ ಪೇಂಟ್ನ ಹೆಚ್ಚು ನೀವು ಹೊಡಿತಾ ಆ ಸ್ಮೆಲ್ ಕುಡಿತಾ ಇದ್ದರೆ. ಅವೇರ್ನೆಸ್ ಏನು ಬಿಲ್ಡ್ ಮಾಡಿದ್ದೀರಿ ಅನು ಅಕ್ಕ ಅವರೇ? ಒಂದು ಮಾಸ್ಕ್ ಹಾಕ್ಸಿದ್ದೀರ ಅವ್ರಿಗೆ, ಅಥವಾ ಹೆಚ್ಚಿನ ಗಾಳಿ ಏನಾರು ಆಡೋ ಥರ ಫ್ಯಾನ್ಗಳೇನಾರು ಅಡ್ಜಸ್ಟ್ ಮಾಡಿಸಿ ಅಲ್ಲೆಲ್ಲೋ ವ್ಯವಸ್ಥೆ ಮಾಡಿಸಿದ್ದೀರಾ? ಯಾರೋ ಹುಡುಗರು ಅವ್ರದ್ದು ಎಲ್ಲೋ ನಿಮ್ಮ ಅಕೌಂಟ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ನೀವೇನೋ ಪೋಸ್ಟ್ ಮಾಡ್ತೀರಾ ಅನ್ನೋ ಒಂದೇ ಉದ್ದೇಶಕ್ಕೆ ಅವ್ರುಗಳು ನಿಮ್ಮ ಜೊತೆ ಬಂದಾಗ ಅವ್ರನ್ನ ಕರ್ಕೊಂಡೋಗಿ ಕಸ ಎತ್ಸೋದು, ಧೂಳು ಕೂಡಿಸೋದು, ಪೇಂಟ್ ಹೊಡ್ಸೋದು.
ಈ ಲಂಗ್ಸ್ ಎಲ್ಲ ಹಾಳಾಗುತ್ತೆ ತಾಯಿ. ಪೇಂಟ್ ಹೊಡೆಯೋದು ಅಂದರೆ ಮಕ್ಕಳಾಟ ಅಂದ್ಕೋಬೇಡಿ. ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಬಹುಶಃ ನೀವು ಬೇರೆ ರೂಟಲ್ಲಿ ಹೋದರೆ ಇನ್ನೂ ಸಾಧನೆ ಮಾಡ್ಬೋದು, ಒಳ್ಳೆ ಎಜುಕೇಟೆಡ್ ಆಗಿ ಯಾವುದೋ ಒಂದು ಉನ್ನತ ಒಂದು ಹುದ್ದೆಗೆ ಏರ್ಬೋದು, IAS IPS ಇನ್ಯಾವುದೋ KAS ಮಾಡಿಕೊಂಡು. ಅದನ್ನು ಬಿಟ್ಟು ನಾನು ಪೇಂಟ್ ಹೊಡಿತೀನಿ ಅಂತ ಹೇಳಿ ಯಂಗಳಿಯರಿಗೆ ಎಲ್ಲರಿಗೂ ಆ ಪೇಂಟಿನ ವಾಸನೆ ಕುಡಿಸಿ ಅವ್ರ ಆರೋಗ್ಯ ಹಾಳು ಮಾಡ್ತಿದ್ದೀರಿ. ಬಹುಶಃ ನಿಮಗೇನೋ ನಾವೇ ಆ್ಯಪ್ ಇತ್ತು, ಅದರಿಂದ ಏನೋ ದುಡ್ಡು ಬಂತು, ನಿಮ್ಗೆ ಹಾಸ್ಪಿಟ್ಲು ಖರ್ಚಿಗೆ ಸಮಾಜಮುಖಿ ಕೆಲಸಕ್ಕೆ ಅನುಕೂಲ ಆಯಿತು. ಬಡ ಮಕ್ಕಳು ಏನು ಮಾಡಬೇಕು? ನಾವೆಲ್ಲ ಬಡವ್ರ ಮಕ್ಕಳು, ನಾವೆಲ್ಲ ಸಿಂಗಲ್ಲು, ನಾವು ಯಾವುದೇ ರೀತಿ ಅವ್ರಿವ್ರ ಸಪೋರ್ಟಲ್ಲಿ ಜೀವನ ಕಟ್ಕೊಂಡವರಲ್ಲ, ನಮ್ಮಷ್ಟಕ್ಕೆ ನಾವು ದುಡ್ಕೊಂಬಂದವರು. ನಾನು ಕಳೆದ 20 ವರ್ಷದಿಂದನೂ ಸಮಾಜ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಸ್ಕೊಂಡಿದ್ದೀವಿ. ಲವ್ ಮ್ಯಾರೇಜ್ ಮಾಡಿಸಿದ್ದೀವಿ, ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದೀವಿ, ಅನಾಥಾಶ್ರಮಗಳಿಗೆ ನಾವು ನಮ್ಮ ಕೈಲಾದ ಸಹಾಯ 1 ರೂಪಾಯಿ 2 ರೂಪಾಯಿ ನಾವು ದಾನ ಮಾಡಿದ್ದೀವಿ. ಇದಕ್ಕೆಲ್ಲ ಪ್ರೂಫ್ ಕೂಡ ಇದೆ. ಇನ್ಫ್ಯಾಕ್ಟ್ ಅವಾಗೆಲ್ಲ ಮೊಬೈಲೇ ಇರಲಿಲ್ಲ. ಯಾರೋ ಒಬ್ಬ ಹೀಗೆ ಅವನು ಅಷ್ಟೇ, ಅಯ್ಯೋ ನನಗೆ ಈ ಅನಾಥಾಶ್ರಮ ನಡೆಸೋರು, ವೃದ್ಧಾಶ್ರಮ ನಡೆಸೋರು, ಇವ್ರುಗಳ ಬಗ್ಗೆ ಮಾಡ್ತೀನಿ ವಿಡಿಯೋನ, ಈಗಲ್ಲ ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ, ಯಾಕಂದ್ರೆ ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಬೇಕು. ಯಾವ ರೀತಿ ನಮ್ಮ ಜನರ ಮನಸ್ಸನ್ನ ಆ ಲೇಖಿ ಗೋಸ್ವಾಮಿ ಅಂತ ಇರೋ ಪುಣ್ಯಾತ್ಮ, ಅಬ್ಬಾ ಬಾಬಾ ಏನು ರಯಾನ್ ಅವ್ರಂಗೆ ಆಟಗಳು ನಿಮ್ಮವು, ಅಬ್ಬಾ ಅವನು ಯಾರು ಮಾತಾಡ್ಸ್ರೆ ಇಮ್ಮಿಡಿಯೇಟ್ ಒಂದು ರೆಕಾರ್ಡಿಂಗ್ ಶುರುವಾಗುತ್ತೆ. ಅಣ್ಣ ನೀವು ಲೇಖಿ ಅಲ್ಲ, ಹೌದು ಹೌದು ಹೌದು, ನಾನು ನಿಮ್ಮನ್ನು ಫಾಲೋ ಮಾಡ್ತೀನಿ, ಹೌದಾ, thanks thanks ಅಂತ ಇವನು ಹೇಳೋದು. ಆ ಕಡೆಯಿಂದ ಅವನು, ಅಣ್ಣ ನೀವು ಎಲ್ಪ್ ಮಾಡ್ತೀರಲ್ವಾ, ಖಂಡಿತ ಎಲ್ಪ್ ಮಾಡ್ತಾನೆ. ಯಾವುದೋ ಒಂದು ಅರ್ಧ ಲೀಟ್ರು 40 ರೂಪಾಯಿಗೆ 50 ರೂಪಾಯಿಗೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು, ಅಲ್ಲಿ ಅವನು ನೂಗ್ತಿರಂಗೆ ಹಾಕೋ ಉಯ್ಯೋದು, ಒಳ್ಳೇದು. ಅದನ್ನು ಯಾಕಯ್ಯ ನೀನು ವೀಡಿಯೋ ಮಾಡಿ ತೋರಿಸ್ತೀಯ ಜನಕ್ಕೆ? ನಿನ್ನ ಲೆಕ್ಕಕ್ಕೆ ಮಾಡಿದ್ರೆ ನಾವು ಮಾಡಿರೋದು ಲೆಕ್ಕನೇ ತಪ್ಪೈತೆ. ಒಂದೊಂದು ಸ್ಕೂಲ್ಗೆ ಇಡೀ ಮಕ್ಳಿಗೆ ಆಗೋ ಪುಸ್ತಕ ಪೆನ್ನು ಎಲ್ಲ ಕೊಟ್ಟಿದ್ದೀನಿ ನಾನು, ನಾನು ಹೆಂಗೆ ತೋರ್ಸೋಣ? ನಮ್ಮ ಮೇಷ್ಟ್ರು ನನ್ಗೆ ಹೇಳೋಣ್ರು, ಬರೋ ಇನ್ನು ವಾರ ಕಳೆದ್ರೆ ಒಂದು ಇಂಡಿಪೆಂಡೆನ್ಸ್ ಡೇ ಇದೆ, ಅವತ್ತು ಬಂದುಬಿಡ್ರಿ, ಅವತ್ತೆಲ್ಲ ವೇದಿಕೆ ಎಲ್ಲ ಸಿದ್ಧ ಮಾಡಿಬಿಟ್ಟು ನಿಮ್ಮ ಮೂಲಕ ಕೊಡಿಸ್ಬಿಟ್ಟು ದೊಡ್ಡ ಸುದ್ದಿ ಮಾಡ್ತೀವಿ. ನಾನು ಸುದ್ದಿಗೆ ಮಾಡೋಕ್ಕಲ್ಲ, ನನ್ನಲ್ಲಿರೋ ಆತ್ಮಕ್ಕೆ ಖುಷಿ ಕೊಡಬೇಕು, ಮೇಲಿರೋ ಭಗವಂತ ಮೆಚ್ಚಬೇಕು, ಹಾಗಾಗಿ ಮಾಡ್ಬೇಕಂತ ಎಂಟೈರ್ ನಮ್ಮೂರಿನ ಸ್ಕೂಲ್ಗೆ ಎಂಟೈರ್ ಆ ವರ್ಷಕ್ಕೆ ಎಷ್ಟು ಪುಸ್ತಕಗಳು ಬೇಕು, ಪೆನ್ನು, ಪೆನ್ಸಿಲು, ರಬ್ಬರು, ಏನದು ನಾವು ಎರೈಸರ್ ಅಂತಿರಲ್ಲ ಅದು, ಮತ್ತು ಶಾರ್ಪ್ನರು ಎಲ್ಲ ಕೊಟ್ಟಿದ್ದೀವಿ. ಏನೆಲ್ಲ ಕೊಟ್ಟಿದ್ದೀವಿ ಅದು ನಮಗೆ ಗೊತ್ತು, ಇಸ್ಕೊಂಡವ್ರಿಗೆ ಗೊತ್ತು, ಆ ಮೇಷ್ಟ್ರುಗಳಿಗೆ ಗೊತ್ತು. ಅವರು ಕಾರ್ಯಕ್ರಮದಲ್ಲೇ ಕೊಡಿರಿ ಅಂತ, ನಮಗೆ ಪಬ್ಲಿಸಿಟಿಗಲ್ಲ, ಇದು ಪ್ರೇರಣೆ ಆಗಲಿ ಇನ್ನೊಂದಷ್ಟು ಜನ ಮಕ್ಕಳಿಗೆ. ನಾಳೆ ಏನಾದರೂ ಅವರೊಂದು ಉನ್ನತ ಹುದ್ದೆಗೋ ಒಳ್ಳೆಯ ಕೆಲಸಕ್ಕೋ ಏನೋ ಸೇರ್ಕೊಂಡಾಗ ಏನೋ ಒಂದು ಹೆಲ್ಪ್ ಮಾಡಲಿ ಬೇರೆ ಮಕ್ಳಿಗೂ. ಯಾಕಂದ್ರೆ ನಾವು ಕಿತ್ತು ತಿನ್ನೋ ಬಡತನದಿಂದ ಬಂದಂಥವ್ರು, ಹಾಗಾಗಿ ನಮ್ಗೆ ಆ ನೋವಿದೆ. ಏನೋ ಭಗವಂತ ನಾಲ್ಕು ಕಾಸು ಕೊಟ್ಟಾನೆ ಅಂದಾಗ ಅವನು ಕೊಟ್ಟಂಥ ಭಿಕ್ಷೆನಲ್ಲೇ ನಾವು ಇನ್ನೊಬ್ಬರಿಗೆ ಅದನ್ನು ಕೊಡೋದ್ರ ಮೂಲಕ ಮಾಡ್ಕೊಂಡಂಥದ್ದು. ಸೊ ಏನೆಲ್ಲ ನಾವುಗಳು ಮಾಡಿದ್ದೀವಿ, ಇಲ್ಲ ಅಂತಲ್ಲ, ಮಾಡ್ತಾನೆ ಇರ್ತೀವಿ, ಇವತ್ತಿಗೂ ಮಾಡ್ತೀವಿ, ನಾಳೆಗೂ ಮಾಡ್ತೀವಿ, ಸಾಯ ತನಕನೂ ಮಾಡ್ತೀವಿ. ಅದನ್ನು ಅವನು ಯಾರೋ ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕೋದಂತೆ, ಅವರು ತೊಳಪ್ಪ ದುಡ್ಡು, ಏ ಬೇಡ ಬೇಡ ಬೇಡ, 50 ರೂಪಾಯಿ 50 ರೂಪಾಯಿ ಪೆಟ್ರೋಲ್ಗೆ ನೀನು 1 ಲಕ್ಷ 10 ಲಕ್ಷ ವ್ಯೂಸ್ ತೊಗೊಂಡು ನಿನಗೆ ಅದರಿಂದ ಬರೋ ದುಡ್ಡು ಎಷ್ಟು? ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ, $60ರಿಂದ $70 ಬರುತ್ತೆ ಅವನ ಲೇಕಿಗೆ. ಅದರ ಅರ್ಥ ಹೆಚ್ಚು ಕಮ್ಮಿ ಅದರಿಂದ ಬರೋದು ಅವನಿಗೆ. ಆ 50 ರೂಪಾಯಿ ಪೆಟ್ರೋಲ್ನ ಅವನು ಇನ್ವೆಸ್ಟ್ಮೆಂಟ್ ಏನಾದ್ರು ಮಾಡಿ ಒಂದು ವೀಡಿಯೋ ಮಾಡಿದ್ರೆ 5ರಿಂದ 10 ಸಾವಿರ ಮಿನಿಮಮ್, 5ರಿಂದ 10 ಸಾವಿರ ಮಿನಿಮಮ್ ಬರುತ್ತೆ ಅವನಿಗೆ ದುಡ್ಡು. ಇನ್ನು ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆಯಿಂದ ಸೇರ್ಕೊಂಡು 50 ರೂಪಾಯಿ ಖರ್ಚು ಮಾಡಿ ಯಾರೋ ಒಬ್ಬರಿಗೆ ಪೆಟ್ರೋಲ್ ಇಲ್ಲ ಅನ್ನೋ ಕಾರಣಕ್ಕೆ ಆ ಪೆಟ್ರೋಲ್ ಒಯ್ದಿದ್ನೆಲ್ಲ ವೀಡಿಯೋ ಮಾಡಿ ಅವ್ರನ್ನ ತೋರಿಸಿ ಅದರಲ್ಲೇನೋ ಬಿಲ್ಡಪ್ಪು, ದುಡ್ಡು ಕೊಡೋಕೋದ ಬೇಡ ಅಂತ ಹೇಳಿ, ಥೂ ನಿಮ್ಮ ಜನ್ಮಗಳಿಗೆ ಯಾವ ಸ್ಥಿತಿಗಳು ನಿಮ್ಮದು. ಅವನೇನು ಲ್ಯಾಂಗ್ವೇಜಸ್ ಎಲ್ಲ ಬರುತ್ತೆ, ಕನ್ನಡ, ಹಿಂದಿ, ತಮಿಳು, ತೆಲುಗು ಅಂತೇಳಿ ಎಲ್ಲ ಕಡೆ ಅಡ್ಡಾಡ್ಕೊಂಡು ಎಲ್ಲ ವೀಡಿಯೋ ಹಾಕ್ತಾನೆ. ನಮ್ಮ ಜನ ಅಯ್ಯೋ ಫಸ್ಟ್ ಟೈಮ್ ನೋಡಿದ್ರಿಗೆ ಏನಾಗುತ್ತೆ, ಏನಪ್ಪ ಇವನು ಪೆಟ್ರೋಲ್ ಕೊಟ್ಬಿಟ್ಟ, ಏನಪ್ಪ ಇವನು ಊಟ ಕೊಟ್ಬಿಟ್ಟ, ಏನಪ್ಪ ಇವನು ನೀರು ಕೊಟ್ಬಿಟ್ಟ. ಅಯ್ಯೋ ಮೂರ್ಖರ, ನಮ್ಮ ಜನನ ಹೆಂಗ್ರೋ ನೀವು ಹಿಂಗೆಲ್ಲ ಬಳಸ್ಕೊಳ್ತೀರಾ? ಅವನು ಯಾರೋ ಡಾಕ್ಟ್ರ್ ಒಬ್ಬರು ಪುಣ್ಯಾತ್ಮ, ಅಯ್ಯೋ ಅವನ ಬಗ್ಗೆ ಹೇಳ್ತಾ ಹೋದರೆ ಅವನು ವೀರ ಕನ್ನಡಿಗ, ಹೆಮ್ಮೆ ಕನ್ನಡಿಗ, ನೀವುಗಳು ಹೇಳೋದು, ನಾನು ಹೇಳಲ್ಲ. ಯಾಕಂದರೆ ಡಾಕ್ಟ್ರ್ ಬ್ರೋ ಅಂತಲೇ ಕಮೆಂಟ್ ಶುರು, ಅವನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯೇನೋ ನಿನಗೆ, ಯಾವನ ನೀನು, ಗಾ ಗೀ ಗು, ಕೆಟ್ಟ ಕೆಟ್ಟ ಪದಗಳು ವಾಗ್ರಲ್ಲಿ. ನೀವು ಯಾವ ತುಕಾಲಿಗಳು? ಕನ್ನಡದ ಬಗ್ಗೆ ಹೆಮ್ಮೆಲ್ಲ ಹೃದಯದಲ್ಲಿ ಸೀಳಿದ್ರೆ ಕನ್ನಡನೇ ಇರೋದು. ರಕ್ತದ ಕನಕನದಲ್ಲಿ ಕನ್ನಡ, ಕೇಸರಿ ಇವೇ ನಮ್ಮ ಜೀವನ. ಭಾರತಾಂಬೆ ಮಕ್ಕಳು ನಾವು, ಕನ್ನಡಾಂಬೆ ಮಕ್ಕಳು ನಾವು, ನಮ್ಗೆ ಅದಿದೆ. ಇವ್ರ ಥರ ಶೋಕಿಗಲ್ಲ. ಆ ಡಾಕ್ಟ್ರ್ ಬ್ರೋ ಅಕೌಂಟ್ ತೆಗೆದು ನೋಡ್ರಿ, ವೆರಿ ಫಸ್ಟ್ ವೀಡಿಯೋ ಅವ್ನು ಹಾಕಿರೋದು ಇಂಗ್ಲೀಷ್ ವೀಡಿಯೋ. ಇಂಗ್ಲೀಷ್ನವ್ನು ಯಾವನೋ ಫಾರಿನರ್ ಬಂದವನೆ, ಅಲ್ಲಿ ನಮ್ಮ ದೇಶನ ತಿರುಗಿ ಇವನು ಚೈನಾಗ ಹೋಗಿ ಮರ್ಯಾದೆ ತೆಗ್ದಿದ್ದಲ್ಲ, ಅವ್ನು ಡೇ ಒನ್ನಿಂದಲೂ what is your opinion about our dirty this one that one again and again ಅದನ್ನೇ ಕೇಳ್ತಾನೆ.
How do you feel about this dirt and
What is your opinion, explain me about this dirty, how do you feel this. ಅಯ್ಯೋ ನಿನ್ನ ಮಕ್ಕಳು ಎಷ್ಟು ಸಿಟ್ಟತ್ತಿಸ್ತಾರೆ ಅಂದರೆ, ಮಾಡೋದು ಹಲ್ಕ ಕೆಲಸ, ಬಳಸೋದು ಬರೀ ಇಂಗ್ಲೀಷು, ಬರೀ ಇಂಗ್ಲೀಷಲ್ಲಿ ತಮ್ನೇಲ್ ಮಾಡೋದು, ಇಂಗ್ಲೀಷಲ್ಲೇ ಬರೆಯೋದು. ಇವ್ರ ತಲೆಯಲ್ಲಿ ಯಾವನೋ ಇಂಗ್ಲೆಂಡಲ್ಲೋ ಇಲ್ಲ ಆಫ್ಘಾನಿಸ್ತಾನದಲ್ಲೋ ಇನ್ಯಾವುದೋ ದೇಶದಲ್ಲಿ ಕೂತಿರೋ ಇವನು ವಿಡಿಯೋ ನೋಡ್ತಾನೆ ಅನ್ನೋ ಕಾರಣಕ್ಕೆ ಇಂಗ್ಲೀಷಲ್ಲಿ ಬರ್ಕೊತವೆ. ನಮ್ಮ ಕನ್ನಡದವ್ರು ನಿಮಗೆ ಅನ್ನ ಹಾಕೋಕೆ ಬಟ್ಟೆ ಹಾಕೋಕೆ ಎಕಡ ಕೊಟ್ಟಿರೋದು, ಅದನ್ನು ಫಸ್ಟ್ ಇಟ್ಕೊಳ್ಳಿ ಮೈಂಡಲ್ಲಿ. ನಾವು ಈ ವಿಡಿಯೋ ಮಾಡ್ಕೊಂಡು ಏನೋ ಕೋಟಿ ಏನು ದುಡಿತಿಲ್ಲ, ನನಗೆ ದುಡಿಯೋಕ್ಕೆ ಭಗವಂತ ನಿಜವಾಗ್ಲೂ ಒಳ್ಳೆ ವೃತ್ತಿ ಕೊಟ್ಟಿದ್ದಾನೆ. ಆದರೆ ನಾನು ಫೇಸ್ಬುಕ್ ಅಷ್ಟೇ ಬಳಸ್ತಿದ್ದೆ, ಇದನ್ನು ಕದ್ಕೊಂಬಂದು ಯೂಟ್ಯೂಬಲ್ಲಿ ಹಾಕ್ತಿದ್ರು. ಹಾಗಾಗಿ ನಾನೇ ಯಾಕೆ ಯೂಟ್ಯೂಬಲ್ಲಿ ಹಾಕ್ಬಾರ್ದು? ಏನಾದರೂ ಹಂಗೇನಾದ್ರು ದುಡ್ಡು ಬಂದರೆ ಅದರಿಂದ ಅರ್ನಿಂಗು. ಇನ್ಫ್ಯಾಕ್ಟ್ ನನಗೆ ಪೇಮೆಂಟು ಯೂಟ್ಯೂಬಿಂದ ಫಸ್ಟ್ ಟೈಮ್ ಬಂದಾಗ ಆ ಹಣ ಹೆಂಗೆ ಬಳಸೋದು ಅಂತ ಯೋಚನೆ ಮಾಡ್ತಿದ್ದೆ. ಅದನ್ನು ನಾನು ನಮ್ಮ ದೇಶಕ್ಕೆ ಕೀರ್ತಿ ತಂದಂತಹ ಏಷ್ಯನ್ ಪ್ಯಾರಾ ಗೇಮ್ಸ್ನಲ್ಲಿ ಬೆಳ್ಳಿ ಪದಕವನ್ನು ತಂದುಕೊಟ್ಟಂಥ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಯುವಕ ಶರತ್ಗೆ ನನ್ನ ಕೈಲಾದಷ್ಟು ಆ ಯೂಟ್ಯೂಬ್ ಹಣನ ನಾನು ಕೊಟ್ಟಿದ್ದೇನೆ. ಶರತ್ ಅವರಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕೊಡ್ತಾ ಇದ್ದೀನಿ. ನನ್ನ ಕಿರು ಕಾಣಿಕೆ ಇದು, ಚಿಕ್ಕದಾದ್ರೂ ದೊಡ್ಡದಾಗಿದೆ ಅಂತ ಮನಸ್ಸಿನಲ್ಲಿ ತಗೊಳ್ಳಿ ಇದನ್ನು ಅಂತ.
Thank you sir. ಇಲ್ಲ ಸರ್, ಚಿಕ್ಕದ್ರಿಂದ ಎಲ್ಲ ದೊಡ್ಡದಾಗೋದು.
ಇರ್ಬೋದು. ಇದು ನನ್ನ ದೇಶ ಪ್ರೇಮ, ಇದು ನನ್ನ ಕಾರ್ಯವೈಖರಿ. ಯಾವನಿಂದಲೂ ತಿಳ್ಕೊಳ್ಳೋದು ಹೇಳ್ಕೊಳ್ಳೋದು ಏನೂ ಬೇಕಿಲ್ರಿ. ಈ ಜನ ಎಷ್ಟು ಯಾಮಾರಿಸ್ತಿದ್ದಾರೆ ಮನಸ್ಥಿತಿಗಳನ್ನ. ಕನ್ನಡಿಗರ ಮನಸ್ಸು, ಕನ್ನಡದವರು ಭಾಳ ಹೃದಯ ಶ್ರೀಮಂತರು ಕಣ್ರಿ, ಅದನ್ನ ಯಾಕ್ರಿ ದುರ್ಬಳಕೆ ಮಾಡ್ಕೊಳ್ತೀರಿ? ಇಂಗ್ಲೀಷಲ್ಲಿ ಹಿಂದಿಲಿ ಶುರು ಮಾಡ್ತಾರೆ ಚಾನಲ್ಗಳು, ಇಂಗ್ಲೀಷಲ್ಲಿ ಎಲ್ಲ ಆಡೋಕ್ಕೆ ಕುಣಿಯೋಕ್ಕೆ ಜಿಗಿಯೋಕ್ಕೆ ಮಾಡ್ತಾರೆ. ಅದಾದಮೇಲೆ ಗೊತ್ತಾಗುತ್ತೆ, ಓಹೋ ಕನ್ನಡದಲ್ಲಿ ಮಾಡಿದ್ರೆ ಸಖತ್ತಾಗಿ ವರ್ಕ್ ಆಗುತ್ತಲ್ವ, ಕನ್ನಡಿಗರು ಬೇಗ ನಮ್ಮನ್ನು ಬಾಚಿ ತಪ್ತಾರೆ ಅನ್ನೋ ಕಾರಣಕ್ಕೆ ಆಮೇಲೆ ಕನ್ನಡ ಶುರು ಮಾಡ್ತಾರೆ. ಅಯೋಗ್ರ ಕನ್ನಡನ ನೀವು ಬೆಳೆಸೋದು ಬೇಡ, ಉಳಿಸೋದು ಬೇಡ, ಜಸ್ಟ್ ಬಳಸ್ಕೊಂಡು ಹೋಗ್ರಯ್ಯ. ಅಕ್ಕನು ಏನೋ ಹುಷಾರಿಲ್ಲ ಅಂತ ಅಡ್ಮಿಟ್ ಆಗಿದ್ದೆ, ಹಾಗಾಗಿ ನಾವೇ ಆ್ಯಪಿಂದ ನನಗೆ ದುಡ್ಡು ಬಂತು, ಹಾಗಾಗಿ ನಾನು ಅದನ್ನು ಪ್ರಮೋಟ್ ಮಾಡಿದೆ. ಕರೆಕ್ಟಮ್ಮ, ನಿನ್ನಿಂದ ಎಷ್ಟು ಜನಕ್ಕೆ ಅದು ಹೆಲ್ಪ್ ಆಯಿತು? ಅದೇನು ನಾವೇ ಆ್ಯಪ್ ಅಂದ್ರೆ ಅದು ಏನು ಅಂದ್ಕೊಂಡಿದ್ದೀರಿ? ಸಾಲ ಕೊಡೋ ಒಂದು ಆ್ಯಪು. ಸಾಲ ತಗೊಂಡು ಎಲ್ಲಿ ಶಿವಲು ಕೇಳಿಸೋದು? ಈಗ ಯಾವನೋ ಅರ್ಜೆಂಟಿಗೆ ತಗೊಂಡ ದುಡ್ಡು ಕಟ್ಟೋಕ್ಕಾಗಿಲ್ಲ, ಬಡ್ಡಿ ಮೇಲೆ ಬಡ್ಡಿ ಆಗ್ತಾ ಹೋಗ್ತಾರೆ. ಅವ್ನು ನಾಳೆ ಏನಾದರೂ ಕಷ್ಟ ಇದೆ ಅಂತ ಹೇಳಿ ಅವ್ನು ಪ್ಯಾನ್ ಕಾರ್ಡ್ ಇಟ್ಕೊಂಡು ಅವನೆಲ್ಲಾದರೂ ಸಾಲ ತೊಗೊಳಕ್ಕೆ ಹೋದಾಗ ಆ ನಾವಿ ಆ್ಯಪು ಆಗಿ ಕಟ್ ಮಾಡುತ್ತೆ, ಅವನ್ನ ಸಿಬಿಲ್ ಕೋರ್ನ ಕಟ್ ಮಾಡಾಕತ್ತೆ, ಅವ್ನು ಸಾಲ ತೊಗೊಳಕ್ಕಾಗಲ್ಲ. ನೀವೇನೋ ಪ್ರಮೋಟ್ ಮಾಡಿದ್ರಿ ಅನುವಕ್ಕ, ಅವ್ನು ಯಾವನೋ ಗುಬಾಲ್ಡ್ ಅವನು ಕನ್ನಡನೇ ನೆಟ್ಟಗೆ ಬರಲ್ಲ,
1 ರುಪೀಸ್ನ ಕ್ಯಾನ್ಸಲ್ ಮಾಡಿ ಜಸ್ಟ್ 1 ರುಪೀಸ್ ಹಾಕಿ. 1 ರುಪೀಸ್ ಅದು ಆ್ಯಪ್.
1 ರುಪೀಸ್ ಹಾಕ್ಬೇಕಂದು 1 ರುಪೀಸ್ ಅಯೋಗ್ಯ, 1 ರುಪಿ ಕೊಣೋದು 1 ರೂ ಅಷ್ಟೇ. ಅದು ಜಾಸ್ತಿ ಆದಾಗ ಅದಕ್ಕೆ ಯಾವ ರೀತಿ ಬಳಸೋ ರುಪೀಸ್ ಅದು ಗೊತ್ತಿಲ್ಲ. 1 ರುಪೀಸ್ ಹಾಕ್ಬೇಕಂತ 1 ರುಪೀಸ್ ಅವನ ಮಕ್ಕಕ್ಕೆ. ಅದಕ್ಕೆ ಈ ಅಮ್ಮ ಅನು ಅಕ್ಕ ಬೇರೆ ಸಾಥ್ ಕೊಟ್ಟಾಳೆ, ನನಗೇನೋ ಬಂದ್ಬಿಡ್ತು, ಹೆಂಗ್ರಿ ಬರುತ್ತೆ ದುಡ್ಡು, ಹೆಂಗ್ರಿ ಬರುತ್ತೆ? ನಾವು ಆಲ್ರೆಡಿ ಲಕ್ಷ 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 ಕಳ್ಕೊಂಡಿದ್ದೀವಿ ರೀ, ಲಕ್ಷಾಂತರ ರೂಪಾಯಿ ನಮ್ಮ ಟೀಮಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕಳ್ಕೊಂಡಿದ್ದೀವಿ ಬೇರೆ ಬೇರೆ ಮಾಡಿ. ಯಾವುದ್ರಿಂದಲೂ ದುಡ್ಡು ಬರಲ್ಲ ನಿಮಗೆ. ಈ ಆ್ಯಪ್ನ ಯಾವನು ಫಸ್ಟ್ ತಂದು ಕೊಡ್ತಾನಲ್ಲ ಜನಕ್ಕೆ, ಅವನೊಬ್ಬ ಉದ್ಧಾರ ಆಗ್ತಾನೆ. ಆ ಆ್ಯಪ್ನ ಯಾವ್ಯಾವನ್ನೆಲ್ಲ ಪ್ರಮೋಟ್ ಮಾಡ್ಕೊಂಡು ನಿಮ್ಮನ್ನೆಲ್ಲ ತಲೆ ಹಿಡಿತಾರಲ್ಲ, ಅವನು ಉದ್ಧಾರ ಆಗ್ತಾನೆ. ಈ ಎರಡೇ ಕ್ಯಾರೆಕ್ಟರ್ ಉದ್ಧಾರ ಆಗೋದು. ಯಾರು ಹೇಳ್ರಿ? ಆ್ಯಪ್ನ ರೆಡಿ ಮಾಡಿಕೊಂಡು ಆ ಆ್ಯಪ್ನ ಡೆವಲಪ್ ಮಾಡ್ಕೊಂಬಂದು ಕೊಡೋನು ಒಬ್ಬ, ಆ ಆ್ಯಪ್ನ ತಂದು ಅನು ಅಕ್ಕ ಅಥವಾ ಇನ್ಯಾವನೋ ನಿಮಗೆ ಪ್ರಮೋಷನ್ ಕೊಡ್ತಾರೆ ಆ ಆ್ಯಪ್ಗೆ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ನೀವು ಒಬ್ಬರೇ, ನಿಮಗೆ ಫಾಲೋವರ್ಸ್ ಇರಲ್ಲ. ನೀವು 10 ರೂಪಾಯಿ ಹಾಕಿದ್ರಿ, ನಿಮ್ದು 10 ರೂಪಾಯಿ ಹೊರಟೋಯ್ತು. ನಿಮ್ಮ ವೀಡಿಯೋಗಳನ್ನ 10 ಲಕ್ಷ ಜನ ನೋಡಿದ್ದಾರೆ ಅಂದ್ಕೊಳ್ಳಿ, ಅಥವಾ 10 ಲಕ್ಷ ಜನ ಆ ಒಂದು ಆ್ಯಪ್ನ ಹಾಕಿದ್ದಾರೆ ಅಂದರೆ 10 ಲಕ್ಷ ಇಂಟು 10 ರೂಪಾಯಿ ಎಷ್ಟು ಕೋಟಿ ಆಯಿತು? ಕೋಟಿಗಟ್ಟಲೆ ಹಣ ಆ ಆ್ಯಪ್ ನನಗೆ ಹೋಗುತ್ತೆ. ಆ ಆ್ಯಪ್ ನನಗೆ ಕೋಟಿಗಟ್ಟಲೆ ಹೋಗೋದ್ರೊಳಗೆ ಇವ್ರಿಗೆ ಒಂದಷ್ಟು ಲಕ್ಷ ಬರುತ್ತೆ. ಇವ್ರಿಗೆ ಲಕ್ಷ ಬಂದಿದ್ದೆ ಆನಂದ ಪರಮಾನಂದ, ತಗ ನನಗೆ ಇಷ್ಟು ಲಕ್ಷ ಬಂತು ಅಂತ ದುಡ್ಡು ತಂದು ತೋರಿಸ್ತೀರ. ನಾಚಿಕೆ ಮಾನ ಮರ್ಯಾದೆ ಅಲ್ವಾ?
ದಿನ ಇದ್ರಲ್ಲಿ 2 ಲಕ್ಷ ಇದೆ, ಹೋಗಿ ಡೆಪಾಸಿಟ್ ಮಾಡ್ಬಾ.
10 ರೂಪಾಯಿ ಹಾಕಿದ್ರೆ ಹೆಂಗ್ರಿ ದುಡ್ಡು ಕೊಡ್ತಾನೆ? ಯಾವನ್ರಿ ಕೊಡ್ತಾನೆ? ಅವನಿಗೇನೋ ತಲೆ ಕೆಟ್ಟೈತಾ? ಎಲ್ಲರೂ ಕದ್ದಿರೋ ದುಡ್ಡನ್ನು ತಂದು ತಂದು ಕೊಡ್ತಾ ಇದ್ದಾನೆ. ನಾಚಿಕೆ ಆಗಲ್ವ ನಿಮ್ಗಳಿಗಿಂತ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಿರಲ್ಲ? ಏನೋ ಕಿಸಿತೀರಾ ಅಂತ ಅಂದ್ಕೊಂಡಿದ್ದಾರೆ ಅವರು, ನಾನು ಅಂದ್ಕೊಳಲ್ಲ. ನನಗೆ ಗೊತ್ತು ನಿಮ್ಗಳ ಹಣೆ ಬರಗಳು, ಯಾವ ರೀತಿ ಜನರನ್ನ ಸುಲಿಗೆ ಮಾಡ್ತೀರಿ ನೀವುಗಳು, ಯಾವ ರೀತಿ ಯಾಮಾರಿಸ್ತೀರ ನಮಗೆ ಗೊತ್ತಿದೆ. ಬರೀ ಶೋಕಿಗೋಸ್ಕರ ನೀವು ಶುರು ಮಾಡಿದ ಅಂಥ ಕಾರ್ಯಗಳು ಎಲ್ಲೋ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ವ್ಯೂಸು ಲೈಕ್ಸು ಸಿಗಲಿ ಅನ್ನೋ ಕಾರಣಕ್ಕೆ ಶುರು ಮಾಡಿದಂಥವು ಹೋಗ್ತಾ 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 ನಿಮಗೇ ಗೊತ್ತಿಲ್ದಂಗೆ ನಿಮ್ಮಲ್ಲಿ ಪರಕಾಯ ಪ್ರವೇಶ ಮಾಡಿಬಿಟ್ಟು ನಿಮ್ಮನ್ನು ಸಮಾಜಮುಖಿ ಕೆಲಸಗಾರ್ತಿ, ಸಮಾಜ ಸೇವಕಿ ಅನ್ನಿಸ್ಕೊಂಡ್ಬಿಡುತ್ತೆ. ತಾಗ ಅವನ ಅಣ್ಣ ಅವಾಗ ಕೇಳ್ಬೇಕಾ ಇನ್ನೂ ನಿಮ್ಮವು? ನೀವು ಸ್ವಲ್ಪ ಅನು ಅಕ್ಕ ಈ ಥರದವ್ರು ಯಾರೆಲ್ಲ ಇದಾರಲ್ಲ ಅವರ ವೀಡಿಯೋಗಳು ನೋಡ್ರಿ. ಶೋಕಿಗಳು, ಬರೀ ಶೋಕಿಗಳು.
ಅವರು ಶೋಕಿ ಮಾಡ್ಕೊಂಡು ಹಾಕೋ ವೀಡಿಯೋಗಳು, ಪರ್ಸ್ನಲ್ ವೀಡಿಯೋಗಳು ಲಕ್ಷಗಳು ಓಡುತ್ತೆ. ಮಾಡ್ತಕ್ಕಂಥ ಕೆಲಸಗಳು ಪೇಂಟ್ ಹೊಡಿತಾರೆ, ಆ ವೀಡಿಯೋಗಳು ಓಡಲ್ಲ. ಸಾಕ್ಷಿ ಸಮೇತ ನೋಡಿಬೇಕಂದ್ರೆ ಸುಳ್ಳು ಹೇಳ್ತಿಲ್ಲ ನಾನು. ಅವ್ರ ವೈಯಕ್ತಿಕ ಅವ್ರೇನಾರ ಹಿಂಗೆಲ್ಲ ಹಿಂಗೆ ಆಡ್ಕೊಂಡು ವೀಡಿಯೋಗಳು ಮಾಡ್ಕೊಂಡು ಹಾಡು ಹೇಳಿದ್ರೆ ಅದು ಒಂದು 10 ಲಕ್ಷ ಜನ, 20 ಲಕ್ಷ ಜನ ನೋಡ್ಬೋದು. ಅದೇ ಪೇಂಟ್ ಹೊಡೆಯೋ ವೀಡಿಯೋಗಳು ಮ್ಯಾಕ್ಸಿಮಮ್ 3 ಲಕ್ಷ, 2 ಲಕ್ಷ, 1 ಲಕ್ಷ ಇಷ್ಟೇ ಡಮಾರ್. ಅಲ್ಲಿಗೆ ಜನಕ್ಕೆ ಬೇಕಿರೋದು ನಿಮ್ಮ ಈ ಪುಂಗಿ ಓದ್ತಿರಲ್ಲ ಅದಲ್ಲ, ನಿಮ್ಮನ್ನು ನೋಡ್ಬೇಕನ್ನೋ ಕಾರಣಕ್ಕೋ ನಿಮ್ಮನ್ನು ನೀವು ಆಡೋ ಹಿಂಗೆ ಹಿಂಗೆ ಆಡ್ತಿರಲ್ಲ ಅದನ್ನು ನೋಡೋ ಅಂಥ ಮನಸ್ಥಿತಿಲಿ ಒಂದಷ್ಟು ಜನ ನೋಡ್ಬೋದೇನೋ. ಏನೇ ಇರಲಿ, ಈ ಸಮಾಜದಲ್ಲಿ ಇವನ್ನ ಯಾವುದು ಸರಿ ಮಾಡ್ಸೋಕ್ಕಂತೂ ನಮ್ಮ ಕಡೆಯಿಂದ ಆಗೋದೇ ಇಲ್ಲಪ್ಪ, ನನಗೆ ಅದು ಗೊತ್ತಾಗೋಗಿದೆ ಎಂದು. ಆದ್ರೂ ಮನಸ್ಸು ತಡೆಯಲ್ಲ, ಹೇಳ್ಬೇಕು. ಇನ್ನೊಂದಷ್ಟು ಜನ ಯಾಮಾರ ಅಂತ ಯುವಕರು, ಯುವ ಪೀಳಿಗೆ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಕಾರಣಕ್ಕೆ ನಾನು ಈ ವಿಡಿಯೋಗಳು ಮಾಡ್ತಿರೋದು. ಹಾಗಾಗಿ ಯಾವುದೇ ರೀತಿ ಆ್ಯಪಿಂದ ದುಡ್ಡು ಬರಲ್ಲ. ನಾವಿ ಆ್ಯಪ್ ಇರಲಿ, ನಾಯಿ ಆ್ಯಪ್ ಇರಲಿ, ಹಂದಿ ಆ್ಯಪ್ ಇರಲಿ, ಯಾವ ಆ್ಯಪ್ಗೂ ದುಡ್ಡು ಹಾಕ್ಬೇಡ್ರಿ, ಯಾವುದರಿಂದ ದುಡ್ಡು ಬರಲ್ಲ. ಕರೆಕ್ಟಾಗಿ ನೀವೇನಾದ್ರು ವಿದ್ಯಾವಂತರಿದ್ದರೆ ಚೆನ್ನಾಗಿ ಓದಿ, ನಿಮಗೆ ಶಕ್ತಿ ಮೀರಿ ಓದಿ, ಗೌರ್ಮೆಂಟ್ ಸೀಟ್ಗಳು ಸಿಗುತ್ತೆ, ಗೌರ್ಮೆಂಟ್ ಕೆಲಸಗಳು ಸಿಗುತ್ತೆ, ಅವಕಾಶಗಳು ಹೆಚ್ಚಿದೆ. ಅದರಿಂದ ನೀವು ನಿಮ್ಮ ಜೀವನ ಕಟ್ಕೊಳ್ಳಿ. ಗೌರ್ಮೆಂಟ್ ಕೆಲಸನೇ ಅಂತ ಏನಿಲ್ಲ, ನಾವೆಲ್ಲ ಗೌರ್ಮೆಂಟ್ ಕೆಲಸದವರಲ್ಲ. ನಮ್ಮ ಜೀವನ ನಾವು ಕಟ್ಕೊಳ್ಳೋಕ್ಕೆ ಬೆಂಗಳೂರಿಗೆ ವಲಸೆ ಹೋಗಿ ಅಲ್ಲಿ ಜೀವನ ಕಟ್ಕೊಂಡು ಏನೋ ನಮ್ಮ ಕಾಲ ಮೇಲೆ ನಾವು ನಿಂತು 4 ಜನಕ್ಕೆ ಸಹಾಯ ಮಾಡುವಂಥ ಶಕ್ತಿ ಭಗವಂತ ಕೊಟ್ಟಿದ್ದಾನೆ ಇವತ್ತು. ಅದ್ರೊಳಗೂ ಯಾಮಾರಿಸೋ ಒಂದಷ್ಟು ಕುತಂತ್ರಿಗಳು ನಮ್ಮ ಸುತ್ತ ಸುತ್ತಿರ್ತಾರೆ. ಅಂಥ ಜಾಲಗಳಿಗೆ, ಅಂಥ ಒಂದು ಜೇಡರ ಬಲೆಗೆ ಸಿಗಾಕೋಬೇಡಿ ನೀವುಗಳು. ಹಾಗಾಗಿ ಎಲ್ಲರಲ್ಲೂ ವಿನಂತಿ ಏನಪ್ಪ ಅಂದರೆ, ಈ ಆ್ಯಪ್ ಇರಲಿ, ಇನ್ನೊಂದು ಆ್ಯಪ್ ಇರಲಿ, ಈ ಪ್ರಮೋಟ್ ಮಾಡೋಕೆ ಬರ್ತಾರಲ್ಲ, ರಮ್ಮಿ ಆಡಿನ ಕಳ್ಳರಿದ್ದಾರೆ, ನಾವೇ ಆ್ಯಪ್ ಹಾಕೊಳ್ಳಿ ಅಂತ ಕಳ್ಳರಿದ್ದಾರೆ, ಈ ಡಾಕ್ಟ್ರ್ ಬ್ರೋ ಅದೆಂಥದ್ದು ಹಿಂಗೆ ಮೇಲಕ್ಕೆ ಹೋಗುತ್ತೆ, ಅದ್ರಲ್ಲಿ ದುಡ್ಡು ಬಂದ್ಬಿಡುತ್ತೆ ಅಂತ ಅದನ್ನು ಪ್ರಮೋಟ್ ಮಾಡ್ತಿದ್ದ. ಅದು ಯಾವುದೋ ಬೇರೆ ಸ್ಟೇಟ್ಗಳಿಗೆ ಅವ್ನು ಹೋದಾಗ ಅದು ಹಾಕೋನು, ಹಿಂಗೆ ಹಿಂಗೆ ಬಂದ್ಬಿಡುತ್ತೆ, ನಿಮಗೆ ದುಡ್ಡು ಬಂದ್ಬಿಡುತ್ತೆ, 2 ರೂಪಾಯಿ ಹಾಕಿದ್ರೆ ಹಿಂಗೆ ಮೇಲಕ್ಕೆ ಹೋಗ್ಬಿಟ್ರೆ 20, 50, ನಾನು ಇಷ್ಟು ಗೆದ್ದೆ ಅಷ್ಟು ಗೆದ್ದೆ, ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಈಗ TV ಮುಂದೆ ಪೋಸ್ ಕೊಡ್ತೀರಿ. ಯಾಕೆ ಮಾತಾಡ್ತೀನಿ ಅಂದರೆ ನಮಗೂ ಬಂದಿದೆ ಅವೆಲ್ಲ, ನಿಮ್ಮ ಸ್ಟಿಕ್ಕರ್ ಕಳಿಸ್ತೀವಿ, ಅದು ಹಾಕ್ಬಿಡ್ರಿ, ನಿಮಗೆ ವಾರದ ಪೇಮೆಂಟ್ ಕೊಡ್ತೀವಿ. ನಾನು ಅವ್ರ ರಿಪ್ಲೈನೂ ಮಾಡಲ್ಲ, ಅವ್ರು ಓದೋಕ್ಕೂ ಹೋಗಲ್ಲ. ಗೊತ್ತಾಗ್ಬಿಡುತ್ತೆ ಇವ್ರ ಹಣೆ ಬರ ಇಷ್ಟೇ ಅಂತ. 1,000 ಬಂದೇಟ್ಗೆ ಇಮ್ಡಿಯೇಟ್ ಅವ್ರು ಬ್ಲಾಕ್. ಯಾಕಂದ್ರೆ ನನಗೆ ಜನರ ದಾರಿ ತಪ್ಪಿಸಿ ಜನರನ್ನು ಹಾಳು ಮಾಡಿ ದುಡ್ಡು ಮಾಡೋ ಮನಸ್ಥಿತಿ ನಮಗಿಲ್ಲ. ಏನಾದರೂ ನನ್ನಿಂದ ಅವಕಾಶ ಇದ್ದರೆ, ಭಗವಂತ ಅವಕಾಶ ಕೊಟ್ಟರೆ ನಿಮಗೆ ಒಳ್ಳೆ ಮಾಹಿತಿ ತಿಳಿಸ್ತೇನೆ. ಇಲ್ಲಾಂದ್ರೆ ನಾನು ವೀಡಿಯೋನೂ ಮಾಡಲ್ಲ, ಈ ಸವಾಸಕ್ಕೂ ಬರಲ್ಲ, ಎಲ್ಲ ಅನ್ಇನ್ಸ್ಟಾಲ್ ಮಾಡಾಕ್ತೇನೆ. ನನಗೆ ಬೇಕಿರೋದು ಸಮಾಜಕ್ಕೆ ಒಳ್ಳೆ ಮಾಹಿತಿ ತಿಳಿಸುವಂಥ ಒಂದೇ ಕೆಲಸ, ಅದಷ್ಟೇ ನಂಗೆ ಗೊತ್ತಿರೋದು. ತಪ್ಪು ಮಾಡಿದ್ದೀವಿ ನಾವು ಕ್ರಿಪ್ಟೋ ಕರೆನ್ಸಿಗೆ ದುಡ್ಡು ಹಾಕಿ ಅಲ್ಲೇನೋ ದುಡ್ಡು ಬತ್ತಿತ್ತು ಅದನ್ನೆಲ್ಲ ಹೇಳ್ಕೊಂಡ್ವಿ ಜನಕ್ಕೆ. ಅಟ್ ಎ ಸೇಮ್ ಟೈಮ್ ಅದರಿಂದ ಮೋಸ ಹೋದಾಗ ಇವತ್ತು ಹೇಳ್ತಿದ್ದೀವಿ, ಯಾರು ದುಡ್ಡು ಹಾಕಬೇಡಿ, ಯಾವ ನಾವಿ ಆ್ಯಪ್ ಇರಲಿ, ಯಾವ INR ಇರಲಿ, ಅಯ್ಯೋ ಎಂತೆಂಥ ಚಂಡಾಳರಿದ್ದಾರೆ, ಎಂತೆಂಥ ಕರ್ಮಗೇಡಿಗಳು, ಕಚಡಗಳು ಈ ಸಮಾಜದಲ್ಲಿದ್ದಾರೆ ಅಂದರೆ ಸುಮ್ಮನೆ ತಂದು ಹಾಕೋದು. ನೀವು 10,000 ಹಾಕಿ ಡೈಲಿ 1,000 ಬರುತ್ತೆ ಅಂತ INR ಹಾಕ್ಸೋದು. ನೀವು $100 ಹಾಕಿ ನಿಮ್ಗೆ $10 ಬರುತ್ತೆ ಡೈಲಿ, $3, $2, ಈ ಥರದ್ದು ಯಾವುದೂ ಬರಲ್ರಿ. 100% ಬರೋಕ್ಕೆ ಸಾಧ್ಯನೂ ಇಲ್ಲ ಸ್ನೇಹಿತರೆ. ಯಾವನ್ನು ನಂಬೇಡ್ರಿ, ನೀವು ನಂಬಿದವರೇ ನಿಮ್ಮ ಕತ್ನ ಕುಯ್ಯೋದು. ಅರ್ಥ ಆಯ್ತಾ? ನಿಮಗೆ ಮೋಸ ಮಾಡೋಣ ಯಾವನೋ ಥರ್ಡ್ ಪಾರ್ಟಿ ಅಲ್ಲ, ನೀವು ಯಾರನ್ನ ನಂಬಿರ್ತೀರಿ, ನೀವು ಯಾರನ್ನ ಅವನ ಬಗ್ಗೆ ಏನೋ ಒಂದು ಒಳ್ಳೆ ಅಭಿಪ್ರಾಯ ಇರುತ್ತೆ.
ಅವನೇ ನಿಮಗೆ ತಲೆ ಒಡೆಯೋದು ಫಸ್ಟ್ ಕೆಲಸ. ಹಾಗಾಗಿ ಈ ಥರದ ಏನೋ ಸೋಷಿಯಲ್ ವರ್ಕರ್ಸು ಅದು ಇದು ನಾಟಕ ಮಾಡ್ಕೊಂಬರ್ತಾರೆ, ಇವರಲ್ಲ. ತನ್ನ ತಾಯಿ ಸತ್ತಂಥ ಸಂದರ್ಭದಲ್ಲಿ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಆ ದಿನದ ಇಡೀ ಕಾರ್ಯಕ್ರಮಗಳೇನಿದ್ವಲ್ಲ ಅವ್ಯಾವನು ಮಿಸ್ ಮಾಡ್ಕೊಂಡು ಹೋದ್ರಲ್ಲ, ಆ ಕಾರ್ಯಕ್ರಮಗಳನ್ನೆಲ್ಲ ಅಟೆಂಡ್ ಆದ್ರಲ್ಲ, ಅವರು ಸಮಾಜ ಸೇವಕರು, ಅವರು ದೇಶಭಕ್ತರು. ಯೋಗೀಜಿ ತನ್ನ ಇಡೀ ಕುಟುಂಬನ ತನ್ನಿಂದ ಭಾಳಷ್ಟು ದೂರ ಇಟ್ಟು ಆಕೆ ಅವರ ಅಕ್ಕ ತಂಗಿಯರೆಲ್ಲ ಎಲ್ಲೆಲ್ಲೋ ಟೀ ಮಾರ್ಕೊಂಡು ಹೊಟ್ಟೆ ಉರಿತಿದ್ದಾರೆ. ಈ ರೀತಿಯಾಗಿ ಜೀವನ ಕಟ್ಕೊತಾರಲ್ಲ ಅವ್ರ ಕಂಡ್ರೆ ಸಮಾಜ ಸೇವಕರು. ನಾವು ಅನಾಥಾಶ್ರಮ ನಡೆಸ್ತೀವಿ ಅಂತವ ಅವರೆಲ್ಲ ಏರ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡು ಕಾಸ್ಟ್ಲಿ ಪೂಮಾ, ನೈಕಿ 1,000, 5,000, 10,000 ರೂಪಾಯಿ ಶೂಗಳು ಹಾಕ್ಕೊಂಡು, ಆ ಐಫೋನ್ಗಳು, ಆ ಕಾಸ್ಟ್ಲಿ ಶೂಗಳು, ಒಳ್ಳೊಳ್ಳೆ ಬಟ್ಟೆಗಳು ಇವೆಲ್ಲ ತೊಗೊತಿರಲ್ಲ, ಆ ದುಡ್ಡಲ್ಲೇ ಅನಾಥಾಶ್ರಮದಲ್ಲಿರೋ ಒಂದಷ್ಟು ಜನರ ಹೊಟ್ಟೆ ತುಂಬಿಸ್ಬೋದು. ಎಷ್ಟು ನಾಟಕ, ಎಷ್ಟು ಬೂಟಾಟಿಕೆ ಮಾಡ್ತೀರಿ. ನಿಮ್ಮ ಮನಸ್ಥಿತಿಗಳು ನಿಮಗೆ ಮೆಚ್ಚಿಸ್ಬೇಕು. ಏನು ಮಾಡ್ತಿದ್ದೀರಿ? ನಾನು ಅನಾಥಾಶ್ರಮನೂ ಹತ್ರದಿಂದ ನೋಡಿದ್ದೀನಿ. ಹೆಂಗೆ ಅಂದರೆ, ನೀವು ಐಟಮ್ ಕೊಡಿಸ್ತೀವಿ, ಅಡುಗೆ ಮಾಡ್ಕೊಂಬರ್ತೀವಿ ಅಂದರೆ ಪರವಾಗಿಲ್ಲ, ನೀವು ದುಡ್ಡು ಕೊಟ್ಬಿಡಿ, ನಾವೆಲ್ಲ ಐಟಮ್ ತಂದ್ಬಿಟ್ಟು ಮಾಡ್ಬಿಡ್ತೀವಿ ಅಂತಾರೆ. ಹಾಗೂ ನೀವು ಇಲ್ಲ ನಾನು ಐಟಮ್ ತಂದು ಕೊಡ್ತೀನಿ ಅಂದರೆ, ಇಲ್ಲ ನಾವು ಆಲ್ರೆಡಿ ತಂದಾಯಿತು, ನಾವು ಅಂಗಡೀಲಿ ತಂದಿದ್ದೀವಿ, ನಮಗೆ ದುಡ್ಡು ಕೊಡಿ ಸಾಕು. ಈ ಥರದ್ದೆಲ್ಲ ಜನಗಳನ್ನ ನಾನು ಭಾಳ ಹತ್ರದಿಂದ ನೋಡಿದ್ದೀನಿ. ಹೆಂಗೆ ಅಂದರೆ ಎಲ್ಲಿ ಸುಲಿಗೆ ಮಾಡೋಕ್ಕಾಗತ್ತೆ, ಹೆಂಗೆ ಯಾಮಾರ್ಸೋಕ್ಕಾಗತ್ತೆ ಜನ, ಹಂಗೆ ಎಲ್ಲೂ ಜಾಗ ಒಟ್ಟು ಒಂಚೂರು ಈಗ ಒಂದು ನೀರು ಹರ್ಕೊಂಬರ್ತಾ ಇದೆ, ಅದಕ್ಕೆ ಜಾಗ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ತೂರ್ಕೊಂಬಿಡುತ್ತೆ ನೋಡ್ರಿ. ಈ ತಗ್ಗಲ್ಲಿ ಅಥವಾ ಸಂದಿಲಿ ಅಥವಾ ಗುಂಡಿಲಿ ನೀರು ಎಲ್ಲಿ ಬೇಕಲ್ಲಿ ಅದು ಜಾಗ ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗಿ ಅದರ ಆ ಒಂದು ವಿಸ್ತೀರ್ಣ ಅದು ತುಂಬ್ಕೊಂಬಿಡುತ್ತೆ ಆ ಜಾಗದಲ್ಲಿ. ಅದೇ ರೀತಿ ನಮ್ಮ ಜನಗಳನ್ನು ಲೂಟ್ ಮಾಡೋಕ್ಕೆ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಿ ಲೂಟ್ ಮಾಡ್ತಿದ್ದಾರೆ. ಹಾಗಾಗಿ ಯಾರನ್ನೂ ನಂಬೇಡ್ರಿ, ನಿಮ್ಮನ್ನು ನೀವು ನಂಬಿ, ನಿಮ್ಮ ಹೆತ್ತ ತಾಯಿ ತಂದೆನ ನಂಬಿ, ನಿಮ್ಮ ಪೋಷಕರನ್ನ ನಂಬಿ, ನಿಮ್ಮ ಓದ್ತಕ್ಕಂಥ ವಿದ್ಯೆ ಅಥವಾ ಗುರುಗಳನ್ನ ನಂಬಿ. ಅಷ್ಟು ಬಿಟ್ಟರೆ ಇವ್ರು ಯಾರನ್ನೂ ನಂಬೇಡಿ, ಇವ್ರು ಯಾರನ್ನೂ ನಂಬಿ ನಾವೇ ಅದು ಇದಕ್ಕೆ ಯಾವುದಕ್ಕೂ ದುಡ್ಡು ಹಾಕಬೇಡಿ. ಇದರಿಂದ ನೀವು ಹಾಳಾಗೋಗ್ತೀರಾ. ಫಸ್ಟ್ 10 ರೂಪಾಯಿ ಹಾಕ್ತೀರಿ, ಆಮೇಲೆ 1 ರೂಪಾಯಿದು ಅಂತ ಬಂತು, ಈಗ 1 ರೂಪಾಯಿ ಹಾಕ್ತೀರಿ. 1 ರೂಪಾಯಿ ನನಗೆ 10 ಲಕ್ಷ ಜನ ಮಾಡಿದ್ರೆ 10 ಲಕ್ಷ ದುಡ್ಡು ಹೋಯ್ತಲ್ರಿ. ಇವ್ನು ಯಾವನಿಗೂ ತಲೆ ಹಿಡ್ಕಂಗೆ 10 ರೂಪಾಯಿ 20 ರೂಪಾಯಿ ಅಥವಾ 5,000 10,000 ಬರ್ಬೋದು, ಇಲ್ಲ ಅನ್ನಲ್ಲ. ಅವ್ನಿಗೆ ಬರೋ 10,000ಕ್ಕೆ ಇಲ್ಲಿ 10 ಲಕ್ಷ ಜನ ದುಡ್ಡು ಒಂದೊಂದು ರೂಪಾಯಿ ಥರ 10 ಲಕ್ಷ ಕಳೆದ್ರಲ್ಲ, ಅದು ಯಾರ್ದು? ಕನ್ನಡಿಗರು ದುಡ್ಡು. ಹೊಟ್ಟೆ ಉರಿ ಅಲ್ವಾ ಇದೆಲ್ಲ ನೋಡುವಾಗ? ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮ್ಗಳಿಗೆ? ಅದೇನಾರು ಇದ್ದರೆ ಇನ್ನು ಮುಂದೆ ಈ ರೀತಿ ಹಲ್ಕ ಪ್ರಮೋಷನ್ಸ್ನ ನಿಲ್ಲಿಸಿ ಅನ್ನ ತಿನ್ನೋ ಕೆಲಸ ಮಾಡಿ, ನಿಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಎರಡನ್ನೂ ಉಳಿಸ್ರಿ. ಅಷ್ಟು ಬಿಟ್ಟು ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.